ನಮ್ಮ ಸಮಾಜದವರಿಗೆ ತಿಳಿಸಿದೇನೆಂದರೆ, ಈಗೆಲ್ಲರಿಗೂ ತಿಳಿದಿದೆ, ಅಂಜುಮನ್ ಆ, ನಾವು ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ವಿ ಆ, ಹುಣಗುಂದ ತಹಸೀಲ್ದಾರ್ ಹಿರೇಮಠ ಸರಿಗೆ. ಅದಾದ ನಂತರ ಹಳೆಯ ಕಮಿಟಿಯವರು ಹೋಗಿ ಆ, ಅವರ ಮೇಲೆ ಒಂದು ಆದೇಶ ತೆಗೆದುಕೊಂಡು ಬಂದಿದ್ದಾರೆ. ಈಗ ಅಂಜುಮನ್ಗೆ ತಹಸೀಲ್ದಾರು ಇಲ್ಲ, ಹಳೆ ಕಮಿಟಿನೂ ಇಲ್ಲ, ಹಾಗೂ ವಕಫ್ ಅಧಿಕಾರಿನೂ ಇದರ ಇದರಲ್ಲಿ ಇಲ್ಲ. ಅದಕ್ಕೋಸ್ಕರ ಆ, ನಾವು ಆ, ಎಲ್ಲರಿಗೂ ಮೇನಾಗಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಶಾಸಕರಿಗೆ ಹಾಗೂ ವಕಫ್ ಅಧಿಕಾರಿಗಳಿಗೆ ಹಾಗೂ ಎಸ್ ಪಿ ಸಾಹೇಬರಿಗೆ, ಸಿ ಪಿ ಐ ಸಾಹೇಬರಿಗೆ, ಆಮೇಲೆ ಡಿ ಡಿ ಪಿ ಐಗೆ, ಆಮೇಲೆ ಡಿ ಒಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಏನಂಥೇಳಿ, ಆ, ಹಳೆಯ ಆ, ಮಂಡಳಿಯವರು ಏನಿದ್ದಾರೆ, ನಾವೇ ಆ, ಇನ್ನೂ ಅಧ್ಯಕ್ಷ ಇದ್ದಾನೆ ಅಂಥೇಳಿ ನಾನು ಧ್ವಜಾರೋಹಣ ಮಾಡು ಮಾಡುತ್ತೇನೆ ಅಂತ ಹೇಳಿ ಅದು ಕಬ್ಜಾ ಮಾಡ್ಕೊಂಡಾರ. ಅಟಲ್ಜಿ ಅಂಥೇಳಿ ಅಂಜುಮನ್ ಅಟಲ್ಜಿ ಲ್ಯಾಬ್ ಇದೆ, ಅದು ತಮ್ಮ ಕಮಿಟಿಗೆ ಕಬ್ಜಾ ಮಾಡ್ಕೊಂಡಾರೆ. ಇದಕ್ಕಿಂತ ಮುಂಚೆ ನಾನು D D P I complaint ಮಾಡಿದ್ದೆ. ಅದರಲ್ಲಿ ಕುಂತು ಆ, ಜಾಲತಾಣಗಳಲ್ಲಿ ಹೇಳ್ತಾರೆ, ನಾವೇನೈತಿ ಧ್ವಜಾರೋಹಣ ಮಾಡ್ತೀವಿ ಅಂತೇಳಿ. ನಮ್ಮದು ತಕರಾರು ಇದೆ ಹಾಗೂ ಇದಕ್ಕೊಂದು ಪರಿಹಾರನೂ ಕೊಡಬೇಕು. ಯಾರು ಶಾಸಕರಾಗಲಿ, ಜಿಲ್ಲಾಧಿಕಾರಿ ಆಗಲಿ, ಯಾರಾದ್ರಾಗಲಿ ಒಂದು ಪರಿಹಾರ ಕೊಡಬೇಕು. ನಮ್ಮದೇನೂ ಇಲ್ಲ. ನಾವು ಪ್ರಾಚಾರ್ಯ ಇದು ಕಾಲೇಜ್ ಪ್ರಿನ್ಸಿಪಾಲರೇ ಧ್ವಜಾರೋಹಣ ಮಾಡಲಿ ಅಥವಾ ಹೈಸ್ಕೂಲ್ ಹೆಡ್ ಮಾಸ್ಟರ್ ಮಾಡಲಿ, ಇದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಅದು ಬಿಟ್ಟು ಹಿಂದಿನ ಆ, ಅಧ್ಯಕ್ಷ, ಮಾಜಿ ಅಧ್ಯಕ್ಷ ಏನಾದರೂ ಅಲ್ಲಿ ಬಂದು ಧ್ವಜಾರೋಹಣ ಮಾಡಿದ್ರಂದ್ರೆ ಅಲ್ಲೇನಾದ್ರು ಗೊಂದಲ ಸೃಷ್ಟಿ ಆಗ್ಲಾರ್ದಂಗೆ ಈ ಎಲ್ಲ ಅಧಿಕಾರಿಗಳಿಗೂ ನಾವು ಒಂದು ಪತ್ರವನ್ನು ಕೊಟ್ಟಿದ್ದೀವಿ. ಇದ್ರ ಪ್ರಕಾರ ಏನೈತಿ ಒಂದು ಆ, ಆದೇಶವನ್ನು ಹೊರಡಿಸ್ಬೇಕಂದು ನಂದು ಒಂದು ವಿನಂತಿ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಇಳಕಲ್ ಮುಸ್ಲಿಂ ಬಾಂಧವರಿಗೆ ತಿಳಿಸೋದೇನೆಂದರೆ, ನಮ್ಮ ಇಳಕಲ್ ನಗರದ ಅಂಜುಮನ್ ಇಸ್ಲಾಂ ಸಂಸ್ಥೆ ಇದರ ಆಡಳಿತ ಕಮಿಟಿ ಬಗ್ಗೆ ಒಂದಷ್ಟು ಗೊಂದಲ ಆಗಿದೆ. ಹಿಂದಿನ ಮಾಜಿ ಅಧ್ಯಕ್ಷರು ಉಸ್ಮಾನ್ ಗನಿ ಹುಮ್ನಾಬಾದ್ ಹೇಳ್ತಾರೆ, ಕರ್ನಾಟಕದ ಹೈಕೋರ್ಟ್ ಧಾರವಾಡ ನನಗೆ ಕಂಟಿನ್ಯೂ ಮಾಡಿ ಅಂತ ಹೇಳಿದೆ. ಆದರೆ ಯಾವುದೇ ಅವರ ಆದೇಶ ಪತ್ರ ತೋರಿಸ್ತಾ ಇಲ್ಲ. ಹೀಗಾಗಿ ನಾವು ಅವ್ರಿಗೆ ಕೇಳೋದೇನೆಂದರೆ, ನಿಮ್ಗೆ ಧಾರವಾಡ ಹೈಕೋರ್ಟ್ ಕಂಟಿನ್ಯೂ ಮಾಡಂತ ಹೇಳಿದರೆ ನೀವೊಂದು ಪ್ರೆಸ್ ಮೀಟ್ ಮುಖಾಂತರ ಆ ಆದೇಶವನ್ನು ಐತ್ರಿ ಬಹಿರಂಗಪಡಿಸ್ರಿ. ಇಲ್ದಿಲ್ದ್ರೆ ನಾನೇ ಅಧ್ಯಕ್ಷ, ನಾನಾ ಧ್ವಜಾರೋಹಣ ಮಾಡ್ತೀನಿ ಅಂತ ನೀವು ಹೇಳೋದು ಇದು ತಪ್ಪು. ನಾವು ನಿಮ್ಗೆ ಧ್ವಜಾರೋಹಣ ಮಾಡೋಕ್ಕೆ ಕೊಡೋದಿಲ್ಲ. ಇಪ್ಪತ್ತಾರು ಜನವರಿಗೆ ಏನು ಧ್ವಜಾರೋಹಣ ಕಾರ್ಯಕ್ರಮ ಇದೆ, ನಾವು ನಿಮ್ಗೆ ಅಂಜುಮನ್ ಬರೋಕ್ಕೆ ಕೊಡೋದಿಲ್ಲ. ಯಾಕಂದರೆ ಅಲ್ಲೇ ಇವಾಗ ಯಾವುದೇ ಕಮಿಟಿ ಇಲ್ಲ, ಹಾಗೂ ಅಲ್ಲೇ ಈಗ ವಕ್ಫ್ ಬೋರ್ಡ್ ಕರ್ನಾಟಕ ಏನು ತಹಸೀಲ್ದಾರ್ ಸಾಹೇಬರಿಗೆ ಅಲ್ಲಿ ಆಡಳಿತ ಅಧಿಕಾರಿಯಾಗಿ ನೇಮಕ ಮಾಡಿದ್ರು, ಅವ್ರ ಮೇಲೆ ನೀವು ಸ್ಟೇ ತಂದಿರಿ. ಆದರೆ ಅವ್ರ ಮೇಲೆ ಸ್ಟೇ ಇದ್ರು ನಿಮಗೆ ಕಂಟಿನ್ಯೂ ಮಾಡ್ರಿ ಅಂತ ಎಲ್ಲಿಯೂ ಏನೈತಿ ಆದೇಶ ಇಲ್ಲ, ಬೋರ್ಡ್ ಆದೇಶನೂ ಇಲ್ಲ, ಕೋರ್ಟ್ ಆದೇಶನೂ ಇಲ್ಲ. ಆ ನಿಮ್ಮ ಕಡೆ ಇದ್ರೆ ನೀವೇನೈತ್ರಿ ಬಹಿರಂಗ ಪಡಿಸ್ರಿ, ನಾವು ಅವಾಗ ನಿಮ್ಗೆ ಒಪ್ತೀವಿ ನೀವು ಇದ್ರಿ ಅಂತ. ಅದ ನಂತರ ನಿಮ್ಗೆ ಅಧ್ಯಕ್ಷ ಆಗೋದು ಆಸೆ ಭಾಳ ಐತಿ. ಅಧ್ಯಕ್ಷ ಆಗೋದು ಆಸೆ ನಿಮ್ಗೆ ಏನೈತಿ ಅದು ನೀವು ಚುನಾವಣೆ ಮುಖಾಂತರ ಏನೈತಿ ಅಧ್ಯಕ್ಷ ಆಗಿ ತೋರಿಸ್ರಿ. ನೀವೇನೈತಿ ಚುನಾವಣೆಗೆ ಯಾಕೆ ಹೆದರಾಕತ್ತೀರಿ? ಚುನಾವಣೆ ಮಾಡಕ್ಕೆ ನಿಮ್ಗೆ ಹೆದರಿಕೆ ಏನೈತಿ? ಇದಕ್ಕಿಂತ ಮೊದಲು ನೀವು ಇಪ್ಪತ್ತು ವರ್ಷದಿಂದ ಅಲ್ಲಿ ಅಧ್ಯಕ್ಷ ಹಾಕೊಂಡ್ ಬಂದಿರಿ. ಆ ನಿಮ್ಗೆ ಪ್ರತಿ ಮಸೀದ್ ಅವರು ಬೆಂಬಲ ಕೊಡ್ತಾರ, ಊರ್ನವ್ರು ನಿಮ್ಗೆ ಬೆಂಬಲ ಕೊಡ್ತಾರ ಅಂತ ನೀವು ಹೇಳ್ಕೊಂತ ಅಡ್ಡಾಡಕತ್ತೀರಿ. ನಮ್ಗೆ ಇಷ್ಟಿಷ್ಟು ಮಸೀದಿ ಸಪೋರ್ಟ್ ಐತಿ, ಇಷ್ಟಿಷ್ಟು ಮಸೀದ್ ಅವ್ರು ನನಗೆ ಬೆಂಬಲ ಕೊಟ್ಟು ಆರೀಶ್ ಏನೈತಿ ನನಗೆ ಅಧ್ಯಕ್ಷ ಮಾಡ್ಯಾರಂತ. ನಿಮ್ಗೆ ಜನರಲ್ ಇಲೆಕ್ಷನ್ ಮಾಡಕ್ಕೆ ಏನು ಹೆದರಿಕೆ ಐತಿ? ನಿಮ್ಮ ಅಧ್ಯಕ್ಷ ಆಗೋದು ಅಷ್ಟ ಆಸೆ ಐತಿ ಅಂದ್ರ ನೀವು ನಾಳೆ ಏನೈತಿ ಇಲೆಕ್ಷನ್ ಅನೌನ್ಸ್ ಮಾಡ್ರಿ. ಇಲೆಕ್ಷನ್ ಮಾಡಿ ಏನೈತಿ ನೀವು ಗೆದ್ದು ಅಲ್ಲಿ ಅಧ್ಯಕ್ಷ ಆಗಿ ತೋರಿಸ್ರಿ. ಅವಾಗ ನಾವು ನಿಮ್ಗೆ ಏನೈತಿ ಅಧ್ಯಕ್ಷ ಅಂತ ಒಪ್ಕೋತೀವಿ. ಅನ್ಕತನ ನಿಮ್ಗೆ ಅಧ್ಯಕ್ಷ ಅಂತ ಒಪ್ಕೊಳ್ಳೋದಿಲ್ಲ. ಮತ್ತೊಂದು ವಿಷಯ ಏನಂದ್ರೆ ನಮ್ಮ ಹಜರತ್ ಸೈಯದ್ ಮುರ್ತುಜಾ ಶಾದಿ ಶಾ ಖಾದ್ರಿ ದರ್ಗಾದ ಬಗ್ಗೆ ನೀವು ಲೆಕ್ಕಪತ್ರ ಅವ್ರ ಕಡೆ ಇವ್ರ ಕಡೆ ಇಷ್ಟಿಷ್ಟು ಕಾಗದವನ್ನು ನೀವು ತೋರಿಸಾಕ್ತೀರಿ, ನಾ ಒಂದ್ ರೂಪಾಯಿನೂ ತಿಂದಿಲ್ಲ ಅಂತೇಳಿ. ನಿಮಗ ಲೆಕ್ಕಪತ್ರ ಕೇಳಿದವ್ರು ಯಾರು? ನಾವು. ಲೆಕ್ಕಪತ್ರ ಕೇಳಿದ್ದವ್ರಿಗೆ ನೀವು ಏನೈತಿ ಲೆಕ್ಕ ತೋರಿಸ್ಬೇಕು. ಇವರು ಅವ್ರಿಗೆ ನೀವು ಅಲ್ಲಿ ಇಲ್ಲಿ ಕುಂತು ತೋರಿಸಿದ್ರ ಅದು ಯಾಕೆ ಅವ್ರು ಯಾರು ಒಪ್ತಾರ? ನೀವು ಅಲ್ಲಿ ಒಂದ್ ರೂಪಾಯಿನೂ ತಿಂದಿಲ್ಲ ಅಂತ ಏನು ಹೇಳ್ತಾ ಇದ್ದೀರಿ, ನೀವು ನಮಗ್ ಕರೀರಿ, ಇಡೀ ಸಮಾಜಕ್ಕೆ ನೀವು ಏನಿದ್ರಿ ಕರೀರಿ. ನೀವು ಎಲ್ಲಿ ಕರೀತೀರಿ ಕರಿ, ನಾವು ಬರಾಕ ರೆಡಿ ಇದೀವಿ. ನಾವು ದಾಖಲಾತಿ ತಗೊಂಡ್ ಬರ್ತೀವಿ, ದಾಖಲಾ ಸಮೇತ ಬರ್ತೀವಿ. ನೀವು ದಾಖಲಾತಿ ತಗೊಂಡ್ ಬರ್ರಿ. ನೀವು ಎಷ್ಟೆಷ್ಟು ತಿಂದಿರ ಅಂತ ನಾವು ದಾಖಲಾ ಸಮೇತ ಏನೈತಿ ನಾವು ಬಹಿರಂಗ ಪಡಿಸ್ತೀವಿ. ನೀವು ಏನೇನ್ ಡೆವಲಪ್ಮೆಂಟ್ ಮಾಡಿರ ಅಂತ ನೀವು ತೋರಿಸ್ರಿ. ಯಾವ್ಯಾವ ಇಸ್ವಿ ಒಳಗ ಎಷ್ಟೆಷ್ಟು ಹಣ ಏನೈತ್ರಿ ವಕ್ಫ್ ಬೋರ್ಡ್ ಇಂತ್ರ ಮೈನಾರಿಟಿ ಇಂತ್ರ ಸ್ಯಾಂಕ್ಷನ್ ಆಗ್ಯಾವ ನಾವು ತೋರಿಸ್ತೀವಿ. ನೀವು ತಿಂದಿಲ್ಲ ಅಂತ ನೀವು ಬಹಿರಂಗ ಪಡಿಸ್ಬೇಕು. ನೀವು ತಿಂದಿಲ್ಲ ಅಂದ್ರ ನೀವು ಬಹಿರಂಗ ಪಡ್ಸಾಕ ರೆಡಿ ಆಗ್ತೀರಿ. ನೀವು ಇವತ್ತಿನ ಜನ ಅಂದ್ರೆ ಎಷ್ಟು ಮೂರು ವರ್ಷ ಆತು ಇದು ನಾವು ಕೇಳಾಕ್ತೀವಿ ಲೆಕ್ಕಪತ್ರ. ನೀವು ಒಂದ್ ದಿವಸ ಏನ್ರಿ ನಮ್ ಜೊತೆ ಮಾತಾಡಕ್ ತಯಾರಿಲ್ಲ. ನೀವು ಅವ್ರ ಮುಂದೆ ಇವ್ರ ಮುಂದೆ ಹೇಳ್ತೀರಿ. ನೀವು ಕರೆಸ್ರಿ, ಒಂದ್ ಡೇಟ್ ಫಿಕ್ಸ್ ಮಾಡ್ರಿ, ಒಂದ್ ಜಾಗ ಫಿಕ್ಸ್ ಮಾಡ್ರಿ, ನಾವೆಲ್ಲರೂ ಬರಾಕ ರೆಡಿ ಇದೀವಿ.
ಇನ್ನೊಂದು ಗೊಂದಲ ಏನೈತಪ್ಪ ಅಂತಂದ್ರ, ರಿಯಾಜ್ ಭಾಯ್ ಇಷ್ಟೊತ್ತು ಹೇಳಿದ್ರು, ಇನ್ನೊಂದು ಇಲ್ಕಲ್ದಲ್ಲಿ ಇನ್ನೊಂದು ದೊಡ್ಡ ಗೊಂದಲ ಸೃಷ್ಟಿ ಆಗತೈತಿ. ಅಂಜುಮನ್ ಶಾದಿ ಮೆಹಲ್ ತಹಸೀಲ್ದಾರ್ ಅವ್ರು ಇದ್ದಾಗ ಅವರೆಲ್ಲರೂ ಅವ್ರ ಅಕೌಂಟಿಗೆ ರೊಕ್ಕ ಕಟ್ರಿ ಅಂತ ಕಟ್ಟಿದ್ದಾರೆ. ಮೂರ್ನಾಲ್ಕು ತಿಂಗಳ ಹಿಂದ ಲಗ್ನದ ಡೇಟ್ ಫಿಕ್ಸ್ ಮಾಡ್ತಾರೆ. ಅವಾಗ ರೊಕ್ಕ ಜಮಾ ಮಾಡಿ ರಿಸಿಪ್ಟ್ ಕೊಟ್ರು ಇವ್ರದ್ದು ದೌರ್ಜನ್ಯದಿಂದ ರೊಕ್ಕ ಅವ್ರ ಲಗ್ನ ಮಾಡಕ್ಕೆ ಕೊಡ್ತಾ ಇಲ್ಲ. ನಮ್ದು ಮುಗ್ಧ ಜನ, ಅವರಿಗೆ ತೊಂದರೆದಲ್ಲಿ ಇಟ್ಟು ಸಮಸ್ಯೆಯನ್ನು ಈಡು ಮಾಡ್ತಿದ್ದಾರೆ. ಅದಕ್ಕೆ ಯಾವ ಕಾರಣಕ್ಕೆ ಮಾಡಕತ್ತಾರ? ನೀವು ಇಪ್ಪತ್ತು ವರ್ಷಗಳ ಸೇವೆ ಮಾಡಕತ್ತೀರಿ, ಸೇವೆ ಮಾಡಿದ್ರು ನೀವು ಬಡವ್ರ ಬಗ್ಗೆ ನಮ್ಮ ಸಮಾಜದ ಬಗ್ಗೆ ಚಿಂತನೆ ಇಲ್ಲ ನಿಮ್ಗೆ. ಎದಕ್ಕ ಏನು ಮಾಡೈತೆ ನಮ್ಮ ಸಮಾಜ ನಿಮ್ಗೆ? ಇಪ್ಪತ್ತು ವರ್ಷಗಳ ನಿಮ್ಗೆ ಅವಕಾಶ ಕೊಟ್ಟಿತ್ತು. ಅವಾಗ ನೀವು ಮಾಡಿರಿ, ಮಾಡಿಲ್ಲ, ನಿಮ್ಮ ನೀವು ಮನಸ್ಸು ಮಾಡ್ಕೊಂಡು ನೋಡ್ಕೋಬೇಕು. ಈಗ ನಾವು ಹೇಳೋದು ಇಷ್ಟೇ ನಿಮ್ಗೆ, ನಮ್ಮ ಸಮಾಜದಲ್ಲಿ ಯಾರಾದರೂ ಲಗ್ನ ಮಾಡ್ಬೇಕಂದ್ರ ಅವರು ಹೆಂಗೆ ಅಡ್ಡಾಡ್ತಾರಪ್ಪ ಅಂತಂದ್ರ ಒಂದು ನಮೂನಿ ಹುಚ್ಚರಂಗೆ ಅಡ್ಡಾಡ್ಕೇಸಿ ಹಂಗೆ ಸೃಷ್ಟಿ ಮಾಡ್ಯಾರ ನಮ್ಗೆ ಗೊಂದಲ. ಅದಕ್ಕೆ ತಾವು ವಿಚಾರ ಮಾಡ್ರಿ. ನಮ್ಮ ಸಮಾಜ ನಿಮ್ಗೆ ಎಂಥ ಸ್ಥಾನಮಾನ ಕೊಟ್ಟಿದೆ, ಎಲ್ಲ ಮಾಡಿದೆ ಈತನ. ದಯವಿಟ್ಟು ಇನ್ಮೇಲೆ ಎಂತರ ನೀವು ಅವೆಲ್ಲ ಗೊಂದಲ ಬಿಡಬೇಕು. ರಿಯಾಜ್ ಬೈ ಹೇಳ್ದಂಗ ಈ ನೀವು ಲೆಕ್ಕಪತ್ರ ನಾವು ಕೇಳಾಕತ್ತೀವಿ ನಿಮ್ಗೆ. ಲೆಕ್ಕಪತ್ರ ಕೇಳಿದಾಗ ನೀವು ಬದ್ಲಿಯವ್ರು ತೋರ್ಸಾಕತ್ತೀರಿ. ಅದಕ್ಕೆ ನೀವು ಏನಂತಾರೆ ಸ್ಪಷ್ಟಪಡಿಸ್ಬೇಕು. ಆಮೇಲೆ ನಮ್ಮ ಸಮಾಜದ ಮುಂದೆ ಪ್ರತಿಯೊಬ್ಬ ನಿಮ್ಗೆ ಕ್ವಶನ್ ಮಾಡಕ್ಕೆ ಹಕ್ಕೈತಿ ನಮ್ಗೆ. ಅದಕ್ಕೆ ನಾವು ಕ್ವಶನ್ ಕೇಳತ್ತೀವಿ, ನೀವು ಉತ್ತರ ಪಡಿಸ್ಬೇಕು ಅಂತ ವಿನಂತಿ ನಿಮ್ಮಲ್ಲಿ.